ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat friend. ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ ಒಂದು B H A flat Bengaluru friend. ಇಲ್ಲಿ ಸಾಕಷ್ಟು ಜನ ಹ್ಯಾಂಡಿಕ್ಯಾಪ್ಟ್ ಬಗ್ಗೆ ಇಲ್ಲಿ ಕೇಳ್ತಾಯಿದ್ರು, ಸರ್ ನಮಗೆ ಹ್ಯಾಂಡಿಕ್ಯಾಪ್ಟಲ್ಲಿ ಸರ್ಕಾರದಿಂದ ಏನಾರ ಹಣ ಸಿಗುತ್ತಾ ಅಂದರೆ ಅನ್ನ ಅನುದಾನ ಈಗೇನು ಸಬ್ಸಿಡಿ ಹೊರತುಪಡಿಸಿ ಎಕ್ಸ್ಟ್ರಾ ಏನಾರ ಸಿಗುತ್ತಾ ಹ್ಯಾಂಡಿಕ್ಯಾಪ್ಟು ಅಂತ ಅಂತಂದರೆ ಖಂಡಿತವಾಗಿ ಇದು ಸರ್ಕಾರ ಇದು ಗಮನ ಹಾಕಬೇಕು. ಯಾಕೆಂದರೆ ಸರ್ಕಾರ ಹ್ಯಾಂಡಿಕ್ಯಾಪ್ಟರ್ಗೆ ಇಲ್ಲಿ ಏನೂ ಕೊಟ್ಟಿಲ್ಲ. ಇಲ್ಲಿ ಏನೋ ನಿಮಗೆ ಸಬ್ಸಿಡಿ ಸಿಗುತ್ತೆ ಅಷ್ಟೇ. ಈ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಎಸ್ ಸಿ ಎಸ್ ಟಿಗೆ ನಿಮಗೆ ಮತ್ತು ಜನರಲ್ ಕ್ಯಾಟಗರಿಗೆ ಏನು ಸಬ್ಸಿಡಿ ಸಿಗುತ್ತೆ ಅಷ್ಟು ಬಿಟ್ಟರೆ ಇಲ್ಲಿ ಯಾವುದೇ ರೀತಿ ಕಮ್ಮಿ ಮಾಡಿಲ್ಲ. ಅಂದರೆ ನಿಮಗೆ ನಾವು ಅದರಲ್ಲಿ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ಅಂತ ಹಾಕ್ಬೋದು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನೀವು ಹ್ಯಾಂಡಿಕ್ಯಾಪ್ ಫ್ಲೋ ಗ್ರೌಂಡ್ ಫ್ಲೋರು ಸಿಕ್ಕಕ್ಕೋಸ್ಕರ ನೀವು ಹಾಕೋಬೋದು. ಅಂದರೆ ಹದಿನಾಲ್ಕು ಫ್ಲೋರ್ಗಳಲ್ಲಿ ಇರ್ತಾವಲ್ಲ, ಹದಿನಾಲ್ಕು ಫ್ಲೋರ್ಗಳಲ್ಲಿ ಗ್ರೌಂಡ್ ಫ್ಲೋರ್ ಸಿಕ್ಕಕ್ಕೆ ಮಾತ್ರ ನೀವು ಹಾಕೋಬೋದು. ಇನ್ನು ಒಬ್ಬರು ಕೇಳಿದರು, ವಿಜಯ ಅಂತ ಇವ್ರು ಕೇಳಿದ್ದಾರೆ, ಅವರು ಸಹ ಹ್ಯಾಂಡಿಕ್ಯಾಪ್ಟ್ ಸಹ ಪರ್ಸನ್ಗೆ G plus three one B H A flat house ಕೊಡ್ತಾ ಇಲ್ಲ ಅಂತ ಇವ್ರು ಕೇಳಿದ್ದಾರೆ. ಅವರು ಸಹ ನಿಮಗೆ ತಿಳಿಸ್ತೀನಿ ನೋಡಿ, ಅವ ಸರ್ಕಾರನೇ ಹದಿನಾಲ್ಕು ಫ್ಲೋರ್ಗಳು ಏನಿದಾವೋ ಅಂಗವಿಕಲರಿಗೆ ಗ್ರೌಂಡ್ ಫ್ಲೋರ್ ಸೀಮಿತ ಅಂತ ಇವರು ಮೆನ್ಷನ್ ಮಾಡಿದರು. ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದು ಅರ್ಜಿ ಕರೆದಾಗ ಇದು ಮೆನ್ಷನ್ ಮಾಡಿತ್ತು ಫ್ರೆಂಡ್. ಈ ಗ್ರೌಂಡ್ ಫ್ಲೋರ್ಗಳಲ್ಲೆಲ್ಲ ಹದಿನಾಲ್ಕು ಫ್ಲೋರ್ಗಳೆಲ್ಲ ಹ್ಯಾಂಡಿಕ್ಯಾಪ್ಟವ್ರಿಗೆಲ್ಲ ಕೊಡ್ತಾ ಇದ್ದಾರೆ ಅಂತ ನಾನು ತಿಳಿಸ್ತೀನಿ. ಬಟ್ ಜಿ ಪ್ಲಸ್ ತ್ರೀ ಅಂತದಲ್ಲಿ ಅದು ಹ್ಯಾಂಡಿಕ್ಯಾಪ್ಟು ಚಾನ್ಸ್ ಇಲ್ಲ. ಬಟ್ ನೀವು ಅಲ್ಲಿ ಅರ್ಜಿ ಹಾಕಿ ಬುಕ್ ಮಾಡ್ಕೋಬೋದು, ಸಾಕಷ್ಟು ಬುಕ್ ಮಾಡೋ ಅಂಥವ್ರು ಚಾನ್ಸಸ್ ಇರುತ್ತೆ. ಬಟ್ ನೀವು ಒಂದ್ಸರಿ ಟ್ರೈ ಮಾಡಿ, ಯಾಕೆಂದರೆ ನೀವು ಬುಕ್ಕು ಅದು ಗ್ರೌಂಡ್ ಫ್ಲೋ ಹ್ಯಾಂಡಿಕ್ಯಾಪ್ಟ್ ಅಂದರೆ ಗ್ರೌಂಡ್ ಫ್ಲೋರೇ ತೋರಿಸ್ತಿರುತ್ತೆ. ಹಾಗಾಗಿ ಅದು ಜಾಸ್ತಿ ಏಯ್ಟ್ ಫ್ಲೋರು ಹದಿನಾಲ್ಕು ಫ್ಲೋರು ಒಂದೊಂದು ಕಡೆ ಜಿ ಪ್ಲಸ್ ತ್ರೀನಲ್ಲೂ ಒಂದೊಂದು ಕಡೆ ಇರ್ತವೆ, ಯಾವುದೋ ಒಂದೊಂದು ಕಡೆ. ಬಟ್ ಅದು ಜಾಸ್ತಿ ಇರೋಲ್ಲ. ನೀವು ಖಂಡಿತವಾಗಿ ನಿಮಗೆ ಜಿ ಪ್ಲಸ್ ತ್ರೀ ಬೇಕು ಅಂದರೆ ನೀವು ಹ್ಯಾಂಡಿಕ್ಯಾಪ್ಟು ಸರ್ಟಿಫಿಕೇಟು ಹಾಕಿಲ್ದನೂ ತೊಗೊಬೋದು. ಸದ್ಯಕ್ಕೆ ನಾನು ನಿಮಗೆ ಹೇಳೋದಿಷ್ಟೇ, ಈ ಹ್ಯಾಂಡಿಕ್ಯಾಪ್ಟವ್ರಿಗೆ ಗ್ರೌಂಡ್ ಫ್ಲೋರು ಒಂದೇ, ಅಂದರೆ ಅವರು ಸರ್ಕಾರನೇ ಫಿಕ್ಸ್ ಮಾಡಿದೆ. ಗ್ರೌಂಡ್ ಫ್ಲೋರ್ ಎಲ್ಲೆಲ್ಲಿ ಎಸ್ ಫೋರ್ಟೀನ್ ಆಗಿರ್ಬೋದು, ಜಿ ಫೋರ್ಟೀನ್ ಆಗಿರ್ಬೋದು, ಎಲ್ಲಿ ಹ್ಯಾಂಡಿಕ್ಯಾಪ್ಟರ್ಗೆ ಗ್ರೌಂಡ್ ಫ್ಲೋರ್ ಇದೆಯೋ ಅಲ್ಲೂ ಮಾತ್ರ ಕೊಡೋಕ್ಕೆ ಇಲ್ಲಿ ಆದೇಶ ಸರ್ಕಾರ ಅವರ ಲಿಮಿಟೇಷನ್ ಹಾಕಿತ್ತು. ಹಾಗಾಗಿ ಅವರ ಅದ್ರ ಪ್ರಕಾರ ಎಲ್ಲ ನಡೀತಾ ಇದೆ. ಹ್ಯಾಂಡಿಕ್ಯಾಪ್ಟರ್ಗೆ ಏನಾರ ಹಣ ಸರ್ಕಾರದಿಂದ ಕಮ್ಮಿ ಮಾಡ್ತಾರೋ ಅಂತಲೂ ಸಹ ಕೇಳಿದರೆ ಖಂಡಿತವಾಗಿ ಅದು ಯಾವುದೇ ಥರ ಇಲ್ಲಿ ಸೂಚನೆ ಕೊಟ್ಟಿಲ್ಲ. ಇಲ್ಲಿ ಎಲ್ಲರಿಗೂ ಒಂದೇ ಮಾಡಿದ್ದಾರೆ, ಹ್ಯಾಂಡಿಕ್ಯಾಪ್ಟರ್ಗೂ ಒಂದೇ ಮತ್ತು ಚೆನ್ನಾಗಿದ್ದವ್ರಿಗೂ ಒಂದೇ. ನೀವು ಏನಪ್ಪ ಅಂದರೆ ಹ್ಯಾಂಡಿಕ್ಯಾಪ್ಟು ಅಂದರೆ ಗ್ರೌಂಡ್ ಫ್ಲೋರ್ಗೋಸ್ಕರ ನೀವು ಹಾಕೋಬೋದು, ಅಷ್ಟು ಬಿಟ್ಟರೆ ಯಾರಿಗೂ ಜನರಲ್ವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಏನು ಸಬ್ಸಿಡಿಗಳು ಕೊಡ್ತಾರೋ ನಮಗೂ ಅದೇ ಥರ ಸಬ್ಸಿಡಿನೇ ಸಿಗುತ್ತೆ. ಬಟ್ ಇಲ್ಲಿ ನಿಮಗೆ ಇಲ್ಲಿ ಏನಪ್ಪ ಅದರ ಲಾಭ ಅಂದರೆ ನೀವು ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ಹಾಕಿದ್ರೆ ನಿಮಗೆ ಗ್ರೌಂಡ್ ಫ್ಲೋರ್ ಸಿಗುತ್ತೆ ಅಷ್ಟೇ. ದೊಡ್ಡ ದೊಡ್ಡ ಫ್ಲಾಟ್ಗಳಲ್ಲಿ ಹದಿನಾಲ್ಕು ಫ್ಲೋರ್ ಫ್ಲಾಟ್ಗಳು ಅವರು ಎಲ್ಲೆಲ್ಲ ಆಪ್ಷನ್ ಇಟ್ಟಿರ್ತಾರೆ ಸರ್ಕಾರದವರು, ಅಲ್ಲೆಲ್ಲ ನಿಮಗೆ ಗ್ರೌಂಡ್ ಫ್ಲೋರ್ ಸಿಗುತ್ತೆ. ಅಷ್ಟು ಬಿಟ್ಟರೆ ಇನ್ನೇನು ಇರಲಿಲ್ಲ. ಸರ್ಕಾರದಿಂದ ಇದುವರೆಗೂ ಆ ಥರ ಕಮ್ಮಿ ಮಾಡಿಲ್ಲ ಅವರು. ಕಮ್ಮಿ ಸರ್ಕಾರ ಮಾಡಬೇಕು ಅದು. ಬಟ್ ಇಲ್ಲಿ ಹ್ಯಾಂಡಿಕ್ಯಾಪ್ಟವ್ರಿಗೆ ಸಾಕಷ್ಟು ದುಡಿಯೋಕ್ಕಾಗಲ್ಲ, ಕೆಲಸನೂ ಮಾಡೋಕ್ಕಾಗಲ್ಲ, ಅವ್ರಿಗೆ ಕಮ್ಮಿ ಮಾಡಬೇಕು. ಬಟ್ ಈ ಸರ್ಕಾರ ಅದ್ರ ಬಗ್ಗೆ ಚಿಂತನೆ ಯಾವುದು ತಗೊಂಡಿಲ್ಲ. ಯಾರಿಗೆ ಹೆಂಗೆ ಕೊಡ್ತಾಯಿತ್ತೋ ಆ ಥರ ಕೊಡ್ತಾಯಿದೆ ಅಷ್ಟು ಬಿಟ್ಟರೆ ಇಲ್ಲಿ ಹ್ಯಾಂಡಿಕ್ಯಾಪ್ಟ್ ಅಂತ ಕರೋಣೆ ಇಲ್ಲ ಅಂತಲೇ ನಾನು ತಿಳಿಸ್ತೀನಿ. ಬಟ್ ಇಷ್ಟು ಬಿಟ್ಟರೆ ಇನ್ನೇನು ವಿಷಯ ಇಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.